ಚಕ್ರವರ್ತಿ ಸಂಸ್ಥೆಯ ನೂತನ ಕಾರ್ಯಾಲಯದ ಕಟ್ಟಡ ಉದ್ಘಾಟನೆಗೊಂಡಿತು. ಚಕ್ರವರ್ತಿ ಸಂಸ್ಥೆಯ ನೂತನ ಕಾರ್ಯಾಲಯದ ಕಟ್ಟಡ ಉದ್ಘಾಟನೆಯನ್ನು ಮೇ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮಿಗಳು ನೆರವೇರಿಸಿದರು. ಅಂದು ಬೆಳಗ್ಗೆ ಶ್ರೀ ಸತ್ಯನಾರಾಯಣ ಪೂಜೆ, ಸಭಾ ಕಾರ್ಯಕ್ರಮ, ಸಂಗೀತ ರಸಮಂಜರಿ, ಸಾಯಂಕಾಲ ಅರಸು ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ಹಾಗೂ ಸ್ಥಳೀಯ ಮಕ್ಕಳಿಂದ ನೃತ್ಯ ವೈಭವ ಜರುಗಿತು. ರಾತ್ರಿ ಎಂಟು ಗಂಟೆಗೆ ಅಮ್ಮ ಕಲಾವಿದರು ಕುಡ್ಲ ಅಭಿನಯಿಸುವ tulu ಸಾಮಾಜಿಕ ಹಾಸ್ಯಮಯ ನಾಟಕ ಅಮ್ಮೇರ್ ಪ್ರದರ್ಶನಗೊಂಡಿತು.
ಅತಿಥಿಯಾದಂತಹ ಅತಿಥಿಯಲ್ಲ ಅವರು, ನಮ್ಮವರೇ. ನಮಗೆ ಇಂದಿನಿಂದಲ್ಲ ಎಲ್ಲ ನಮ್ಮ ಶ್ರೀ ಕೃಷ್ಣ ಭರಣಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ವಿಶ್ವನಾಥ ಕುದುರು,
ಅದೇ ರೀತಿಯಲ್ಲಿ ಲೋಕೇಶ್ ಮಜಾರ್.
ನಮ್ಮವರೇ ಆದಂತಹ ಶ್ರೀ ಫಾರೂಕ್ ಅಧ್ಯಕ್ಷರು.
ಎಲ್ಲ ಕಿಟ್ಟು ವಿತರಣೆ ನಡೀತಾ ಇದೆ ನಮ್ಮ ಎಲ್ಲ ದೇಶದಲ್ಲಿ. ಆ ಸಂದರ್ಭದಲ್ಲಿ ಈ ಒಂದು ಚಕ್ರವರ್ತಿ ಎಂಬ ಒಂದು ಸಂಸ್ಥೆಯು ಆ ಒಂದು ಮಂಜೇಶ್ವರದ ಚಕ್ರವರ್ತಿಯಾಗಿ, ಯಾಕಂದ್ರೆ ಮುಂಚಿನ ಕಾಲದಲ್ಲಿ ಮನುಷ್ಯನಿಗೆ ಬರಗಾಲ ಕಷ್ಟ ಕಾರ್ಪಣ್ಯಗಳು ಬಂದಾಗ ಅವನನ್ನ ರಕ್ಷಿಸುವವನು ಆ ಊರಿನ ರಾಜ ಅಂತೆ. ಅದೇ ರೀತಿ ನಮ್ಮ ಈ ಒಂದು ಹೊಸಂಗಡಿ ಪರಿಸರದಲ್ಲಿ ಈ ಚಕ್ರವರ್ತಿ ಎಂಬ ಸಂಸ್ಥೆಯು ಬಹಳಷ್ಟು ಒಂದು ಒಳ್ಳೆಯ ಉತ್ತಮವಾದ ಸಮಾಜ ಸೇವಾ ಕಾರ್ಯಗಳನ್ನ ಮಾಡಿದೆ. ಈ ಒಂದು ಗಣೇಶೋತ್ಸವ ಕೂಡ ಅದರ ಒಂದು ಬೆನ್ನೆಲುಬಾಗಿ ಎಲ್ಲ ಆ ನಾಲ್ಕೈದು ದಿನ ನಡೆಯುವಂತ ಆ ಗಣೇಶೋತ್ಸವ ಕಾರ್ಯ ಆಗಿರ್ಬೋದು, ಅಯ್ಯಪ್ಪ ದೀಪೋತ್ಸವ ಆಗಿರ್ಬೋದು, ಇಲ್ಲಿ ನಡೆಯುವಂತ ರಕ್ತೇಶ್ವರಿ ಸನ್ನಿ ನವರಾತ್ರಿ ಮಹೋತ್ಸವ, ವರ್ಷಾವಧಿ ಮಹೋತ್ಸವ, ಇದರೆಲ್ಲ ಅವರ ಸಂಪೂರ್ಣ ತೊಡಗಿಸಿಕೊಳ್ಳುವಿಕೆ ತನು ಮನ ಧನಗಳಿಂದ ಎಲ್ಲ ರೀತಿಯಿಂದ ಸಹಾಯವನ್ನು ಮಾಡುವಂತ ಒಂದು ದೊಡ್ಡ ಸಂಸ್ಥೆ ಚಕ್ರವರ್ತಿ. ಅದೇ ರೀತಿಯಲ್ಲಿ ವರ್ಷಕ್ಕೆ ಒಂದೆರಡು ವೈದ್ಯಕೀಯ ಶಿಬಿರಗಳನ್ನು ನಡೆಸ್ತಾ ಬಹಳಷ್ಟು ಆ, ಆಸಕ್ತರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಆ ವೈದ್ಯಕೀಯ ನೆರವನ್ನ ನೀಡುವಂತ ಒಂದು ದೊಡ್ಡ ಕಾಯಕದಲ್ಲಿ ತೊಡಗಿಸಿಕೊಂಡಿದೆ.
ಸಮಾಜಕ್ಕೆ ಮಾತ್ರವಲ್ಲ, ಪರಿಸರಕ್ಕೆ ಸಮೇತ ನಾವು ಏನಾದರೂ ಒಂದು ಕೊರು ಕೊಡುಗೆಯನ್ನು ಕೊಡಲೇಬೇಕು. ಹಾಗಾಗಿ ಜೂನ್ ತಿಂಗಳಲ್ಲಿ ನಡೆದು ನಡೆಯುವಂಥ ಪರಿಸರ ಸಂರಕ್ಷಣೆಯ ದಿನವಾದಂಥ ಆ ದಿನವನ್ನು ಸಾಧಾರಣ ನಾವೊಂದು ಹಮ್ಮಿಕೊಂಡಿದ್ದೇವೆ ಪಂಚಾಯತಿನಿಂದ. ಎಲ್ಲ ಸರ್ಕಾರ ಸಂಸ್ಥೆಗಳು ಇರುವಲ್ಲಿ, ಶಾಲೆಗಳಾಗಿರ್ಬೋದು ಅಥವಾ ಸಂಸ್ಥೆಗಳಾಗಿರ್ಬೋದು, ಎಲ್ಲಿ ಜಾಗ ಇದೆಯೋ ಹಾಗೆಯೇ ಸ್ಮಶಾನಗಳಲ್ಲಿ, ಸಾಧಾರಣವಾಗಿ ಹಿಂದೂಗಳ ಸ್ಮಶಾನ ಮಾತ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದಾಗಿರುವ ಕಾರಣ ಸೊ ಎಲ್ಲ ಸ್ಮಶಾನಗಳಲ್ಲಿಯೂ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿಯೂ ಸರ್ಕಾರಿ ಸಂಸ್ಥೆಗಳಲ್ಲಿಯೂ ಜಾಗ ಇದ್ದ ಕಡೆ ಗಿಡಗಳನ್ನು ನೆಡಬೇಕು ಅಂತ ಹೇಳುವಂಥ ಒಂದು ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ.
ಒಬ್ಬ ಮನುಷ್ಯನ ಜೀವನ ಇರುವುದು ಪರೋಪಕಾರಕ್ಕೆ ಅಂತೇಳಿ ಆ ಕಾರ್ಯವನ್ನ ನಿರಂತರವಾಗಿ ಚಕ್ರವರ್ತಿ ಮಾಡ್ತಾ ಇದೆ.
ಈಗಾಗಲೇ ನಾವು ಕಾಣುವ ಹಾಗೆ ಪರಮಪೂಜ್ಯ ಸ್ವಾಮೀಜಿಗಳು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದ ಸ್ಥಳದಲ್ಲಿ ಈಗಾಗಲೇ ಒಂದು ಉನ್ನತವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಕ್ಕಳಿಗೆ ಹೊಲಿಗೆ ತರಬೇತಿ ಉಚಿತವಾಗಿ, ಅದು ಸಹ ಧರ್ಮಾರ್ಥವಾಗಿ ಕಲಿಯುವಂಥ ಅವರ ಜೀವನದ ಒಂದು ದಾರಿಯನ್ನ ಕಂಡುಕೊಳ್ಳುವಂಥ ಒಂದು ದೊಡ್ಡ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಪರಿಸರದಲ್ಲಿ ಮೊದಲಿಗೆ ನಾವು ಬರುವಾಗ ಇಲ್ಲಿ ಬಹಳ ವ್ಯವಸ್ಥಿತವಾಗಿ ನಡೆಯುತ್ತಾ ಇದ್ದದ್ದು ಅಯ್ಯಪ್ಪ ಕ್ಷೇತ್ರ. ಅಯ್ಯಪ್ಪ ಕ್ಷೇತ್ರದ ನಂತರ ಬಹಳ ಅನಾದಿಯಲ್ಲಿದ್ದಂಥ ಒಂದು ತಾಯಿ ರಕ್ತೇಶ್ವರ ಕ್ಷೇತ್ರ ಬಹಳ ಚಂದವಾಗಿ ಜೀರ್ಣೋದ್ಧಾರಗೊಂಡಿತು. ಅದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಟ್ಟಡ ಇಲ್ಲಿ ಇತ್ತು. ಆದರೆ ಅದು ಇಡೀ ಒಂದು ಸಮಾಜಕ್ಕೆ ಪ್ರೇರಣೆಯಾಗಿ ಪ್ರೇರಣೆಯಾಗಿ ಇವತ್ತು ಬೆಳಗ್ತಾ ಇದೆ.
ಸೀತಾಮಾತೆ ಸೋತು ಹೋದ ಪುರುಷೋತ್ತಮನಿ, ಮಾರುತಿಗೆ ಮಾರು ಹೋದ ಮಹದೇವನು ನೀ. ರಾಜ ರಾಮ ನಿಂಗೆ ಶರಣು, ಈ ಪಾದಾನ ಎಂದಿಗೂ ಬಿಡೇನು. ಕೋಟಿ ದೀಪ ಹಚ್ಚಿ ಪೂಜೆಗೈವೆ ಬಾರೋ ಹರಿ ರಾಮ ಶ್ರೀರಾಮ ರಾಮ ರಘುರಾಮ.
ಚಂದ ಮಾಮ ಬಾ, ಪೊಲಿ ಮಾಮ ಬಾರೋ, ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಸುಮ್ಮನೆ ಕಟ್ಟಿದೆ ನಾನು ಕನಸೊಂದರ ಗೂಡನು ಬಾ, ಅಲ್ಲಿ ಕುಳಿತು ಇನ್ನು ಒಂದು ಗುಟ್ಟನ್ನು ಹೇಳುವೆ ಬಾ. ಎಲ್ಲಿ ಯಾವಾಗ ಕಾಯಲಿ ನಾನಿನ್ನ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.